ನಾವು ಹೇಳಿ
ಡಾಕ್ಟರ್, ಹತ್ತೊಂಬತ್ತನೇ ದಿನದ ಕಾರ್ಯಕ್ರಮ ಏನು? ಇವತ್ತು ನಡೆದ ಸಭೆ ಏನೆಲ್ಲ ತೀರ್ಮಾನ ಆಯ್ತು?
ತೀರ್ಮಾನ ಅಂದರೆ ಮೈಸೂರು ಜಿಲ್ಲೆ ನಗರಕ್ಕೆ ಸುಮಾರು ಎರಡು ಸಾವಿರ ಕೋಟಿಗಿಂತ ಹೆಚ್ಚು ಅನುದಾನಗಳನ್ನು ಬೇರೆ ಬೇರೆ ಇಲಾಖೆಯಲ್ಲಿ ಕೊಟ್ಟಿದ್ದಾರೆ ಮುಖ್ಯಮಂತ್ರಿಗಳು ಸರ್ಕಾರದ ವತಿಯಿಂದ. ಅವರು ಮೈಸೂರು ಜಿಲ್ಲೆಯಲ್ಲಿ ಹದಿನೇಳು, ಹದಿನೆಂಟು, ಹತ್ತೊಂಬತ್ತು ಕಾರ್ಯಕ್ರಮಗಳಿದ್ದಾವೆ ಮೂರು ದಿನ. ಅದಕ್ಕೆ ನಮ್ಮ ಎಲ್ಲ ಎಮ್ ಎಲ್ ಎಗಳು ಮತ್ತು ಜಿಲ್ಲಾಡಳಿತ ಮುಖ್ಯಮಂತ್ರಿಗಳನ್ನ ಮನವಿ ಮಾಡಿದ್ದೀವಿ. ಈ ಥರ ನಮಗೆ ಸುಮಾರು ಮೈಸೂರು ನಗರಕ್ಕೆ ಎರಡು ಸಾವಿರದ ಆರುನೂರು ಕೋಟಿ ರೂಪಾಯಿ ಹತ್ತತ್ರ ಹಣಕಾಸಿನ ಮಂಜೂರಾತಿಯನ್ನು ಕೊಟ್ಟಿದ್ದೀರಿ. ಕೆಲವು ಶಂಕುಸ್ಥಾಪನೆ ಇದೆ, ಕೆಲವು ಉದ್ಘಾಟನೆ ಇದ್ದಾವೆ. ಅದಕ್ಕೆ ನೀವು ಬಂದು ಬರಬೇಕು. ಅದಕ್ಕೆ ನಿಮ್ಮ ಗೌರವಾರ್ಥವಾಗಿ ಒಂದು ಸಭೆ ಮಾಡಿ ಸರ್ಕಾರಕ್ಕೆ ಅಭಿನಂದನೆ ಸಲ್ಲಿಸಬೇಕು ಅಂತೇಳಿ ನಮ್ಮೆಲ್ಲ ಶಾಸಕರು, ನಗರ ಜಿಲ್ಲಾಡಳಿತ ಒಂದು ಕಾರ್ಯಕ್ರಮ, ಒಂದು ದೊಡ್ಡ ಸಮಾವೇಶ, ಹಣನ ನಮಗೆ ಬೇರೆ ಬೇರೆ ಶಕ್ತಿ ಶಕ್ತಿ ಅಂದ್ರೆ ಪವರ್, ಶಕ್ತಿ ಮುಗಿತ. ಅವ್ರು ಏನ್ ಹೇಳಿದ್ರು? ಸಿ ಎಂ ಏನ್ ಹೇಳಿದ್ರು? ಏನ್ ಹೇಳಿದ್ರು ಅವರು? ಏನ್ ಹೇಳಿದ್ರು? ಆಮೇಲೆ ಏನ್ ಹೇಳಿದ್ರು?
ಐದು ವರ್ಷ.
When the A I C C General Secretary in charge said, when the Chief Minister himself has said, why are you putting the question time and again?
Doctor, clear ಆದಾಗಿದೆ ಅದು.
sir, ಈಗ ದೀಕ್ಷೆ ಅನ್ನೋ ಮಾತು
ಐದು ವರ್ಷ
ಮುಗೀತಲ್ಲ,
sir sir
ಐದು ವರ್ಷ ಅವ್ರು ಹೇಳ್ತಾರೆ
ಅರೆ ಹೇಳಿದ ಮೇಲೆ ಇನ್ನೂ ಹೇಳ್ತೀರಪ್ಪ.
D K Shivakumar ಪರವಾಗಿ D K Shivakumar ಪರವಾಗಿ ಶಾಸಕರು ಕೂಡ ಡಿ ಕೆ ಶಿವಕುಮಾರ್ ಈ ಅವಧಿಯಲ್ಲೇ ಮುಖ್ಯಮಂತ್ರಿ ಆಗ್ತಾರೆ ಅಂತ ಇನ್ನೂ ಹೇಳ್ತಾ ಇದ್ದಾರೆ.
sir D K Shivakumar
When the C M say, when the A I C C say, that is the end of it.
ಯಾಕಂದ್ರೆ ಅವರು ಪಕ್ಷವನ್ನ ಕಟ್ಟಿದ್ರು, ಅಧಿಕಾರ ಬರೋದಕ್ಕೆ ಅವರು ಕೂಡ ಪಾತ್ರ ಜಾಸ್ತಿ ಇದೆ.
sir ಈಗ
ಅವರು ಕೂಡ ಮುಖ್ಯಮಂತ್ರಿ ಆಗ್ತಾರೆ ಅನ್ನುವಂತಹ ಮಾತುಗಳು ನಿಮ್ಮ ಪಕ್ಷದಲ್ಲಿ ನಡೀತಾ ಇರುವಂತದ್ದು.
ಅದರಲ್ಲಿ ಪಕ್ಷ ಕಟ್ಟಿದ್ರು ಅಂತ ಹೇಳೋದ್ರಲ್ಲಿ ಎಲ್ಲರೂ ಸೇರಿದ್ರೆ ಅಲ್ವ ಅಣೆಕಟ್ಟು ಕಟ್ಟೋದು. ಅಣೆಕಟ್ಟು ಹೆಂಗೆ ಕಟ್ತೀವಿ ಹೇಳಿ? ಮಣ್ಣು ಜಲ್ಲಿ ಎಲ್ಲ ತಗೊಂಡು ಎಲ್ಲ ಸೇರಿಸಿ ಸೇರಿಸಿ ಹಾಕ್ತೀವಿ. ಹನಿ ಹನಿ ಗೂಡಿದ್ರೆ ಹಳ್ಳ ಅಂತ. ಆ ಥರ ಎಲ್ಲರೂ ಸೇರಿಸಿ ಕಟ್ಟಿದ್ದಾರೆ. ಅದರಲ್ಲಿ ಡಿ ಕೆ ಶಿವಕುಮಾರ್ ಪ್ರಮುಖ ಪಾತ್ರ ವಹಿಸಿದ್ದಾರೆ. ಇಲ್ಲ ಅಂತ ಹೇಳಿದ್ರೆ ಯಾರಾದರೂ ಇಲ್ಲ ಅಂತ ಹೇಳೋಕ್ಕಾಗುತ್ತಾ? ಖರ್ಗೆ ಅವರು ಅಧ್ಯಕ್ಷರಾಗಿದ್ದರು, ಅವು ಅವ್ರ ಕಾಂಟ್ರಿಬ್ಯೂಷನ್ ಇಲ್ವಾ? ಪರಮೇಶ್ವರ್ ಎಂಟು ವರ್ಷ ಆಗಿದ್ದರು, ದಿನೇಶ್ ಗುಂಡೂರಾವ್ ಆಗಿದ್ದರು, ದೇಶಪಾಂಡೆ ಆಗಿದ್ದರು. ಯಾರ್ಯಾರು ಯಾವ್ಯಾವ ಕಾಲದಲ್ಲಿ ಪಕ್ಷ ಜವಾಬ್ದಾರಿ ಕೊಡ್ತಾರೆ, ಎಲ್ಲರ ಡ್ಯೂಟಿ. ನನ್ನೂ ಸೇರಿಸಿ ಕ ಸಾಮಾನ್ಯ ಕಾರ್ಯಕರ್ತನಾಗಿದ್ರೂ ನಂದು ಜವಾಬ್ದಾರಿ ಪಕ್ಷ ಕಟ್ಟದೆ. There is no dispute.
Sir Surjewala ಅವರು ನಡೆಸಿದಂತ ಸಭೆಯಲ್ಲಿ ಸರ್ ಸರ್
doctor, ಒಂದು ನೀವು ಕೂಡ ಡಾಕ್ಟರ್ ನೀವು ಕೂಡ ಮುಖ್ಯಮಂತ್ರಿ ಆಗ್ತೀರಿ ಅಂತ ಹೇಳಿ ಒಂದು ಸಭೆಯಲ್ಲೂ ಕೂಡ ನಿಮ್ಮ ಹೆಸರನ್ನ ಪ್ರಸ್ತಾಪ ಮಾಡಿದ್ದಾರೆ. ನೀವು ಕೂಡ ಸಿಎಂ ನ ಕ್ಲೈಮ್ ಮಾಡ್ಬೇಕು ಅಂತ ಹೇಳಿ.
ಪ್ರಸ್ತಾವನೆಗಳು ಬೇಕಾದಷ್ಟು ಬರ್ತಾ ಇರ್ತವೆ. ಫೈನಲ್ ಆಗಿ ಏನು ಆಗಬೇಕು ಅನ್ನೋದು ಹೈಕಮಾಂಡ್ ತೀರ್ಮಾನ ಮಾಡುತ್ತೆ, ಮಾಡಿದೆ, ಮಾಡಾಗಿದೆ. ಸೊ ಸೆಕ್ರೆಟರಿ ಇನ್ಚಾರ್ಜ್ ಹೇಳಿದ್ದಾರೆ, ಸಿ ಎಮ್ ಹೇಳಿದಾರಲ್ವಾ. ಇನ್ನು that question is not at all relevant ನಾವು.
ನೋ ಕ್ವಶನ್ ಈಗ. ಅಲ್ಲ, ಯಾಕೆಂದ್ರೆ ದಲಿತ ಸಮುದಾಯಕ್ಕೆ ಸಿಎಂ ಹುದ್ದೆ ಇದುವರೆಗೂ ಸಿಕ್ಕಿಲ್ಲ ರಾಜ್ಯದಲ್ಲಿ, ಅದೊಂದು ಕೂಗು ಇದ್ದೇ ಇದೆಯಲ್ಲ.
ಸರ್ ಸರ್ ಸುರ್ಜೇವಾಲ ಅವರು ಶಾಸಕ
ಈ ಎಲ್ಲ ಸಂಗತಿಗಳನ್ನು ಪರಾಮರ್ಶೋದು ಹೈಕಮಾಂಡ್ ಅಲ್ವಾ?
ಸರ್ ಸುರ್ಜೇವಾಲ ಅವರು ಶಾಸಕರ ಸಭೆ ನಡೆಸಿದಂತ ಸಂದರ್ಭದಲ್ಲಿ ಸಚಿವರ ಆ, ಒಂದು ಹೊಂದಾಣಿಕೆ ವಿಚಾರವಾಗಿ ಶಾಸಕರ ಬಗ್ಗೆ ಆ ವಿಚಾರವಾಗಿ ಎಲ್ಲ ಚರ್ಚೆ ಆಗಿದ್ದಾರೆ.
ಏ, ಒಂದ್ ನಿಮಿಷ ಮಾತಾಡ್ಲಿರೋ.
ಆದ್ರೆ ಸಚಿವ ಸಂಪುಟ ಪುನರಚನೆ ಆಗುತ್ತೆ ಅನ್ನೋ ಮಾತುಗಳು.
ಅದು ಏನಾಗಿದೆ ಏನೋ ನಮ್ಗೆ ಗೊತ್ತಿಲ್ಲ. ಕಾ ಸೀಕ್ರೆಟಾಗಿ ಮಾಡಿದ್ದಾರೆ ಅವರು. ಇನ್ಚಾರ್ಜ್ ಸೆಕ್ರೆಟರಿ ಅವರು. ಸರ್ಕಾರ ಹೆಂಗೆ ನಡೀತಾ ಇದೆ, ಮಂತ್ರಿಗಳ ಕಾರ್ಯವೈಖರಿ ಹೇಗಿದೆ, ಎಮ್ ಎಲ್ ಎಗಳ ಸಮಸ್ಯೆಗಳು ಏನಿದ್ದಾವೆ, ಅದೆಲ್ಲ ಕ್ರೋಢೀಕರಿಸಿ ಸ ಆಡ ಆಳ ಆಡಳಿತ ಮಾಡೋರಿಗೆ, ಅಧಿಕಾರದವ್ರಿಗೆ ಸೂಚನೆ ಕೊಡಬೇಕಾಗತ್ತೆ. So that is his duty. ಮಾಡಿದ್ದಾರೆ ಅವರು, ಅದರಲ್ಲೇನು ತಪ್ಪಿಲ್ಲ.
ಸರ್, ಈಗ ಮೈಸೂರಿಗೆ ಹೆಚ್ಚು ಅನುದಾನಗಳು ಬಂದಿಲ್ಲ ಅಂತ ಕೆ ಆರ್ ಕ್ಷೇತ್ರದ ಶಾಸಕರು ಹೇಳ್ತಾರೆ.